ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ ಎಂಬುದು ಸಾರ್ವಕಾಲಿಕ ಸತ್ಯ. ನಾವು ಬದುಕಿರುವಷ್ಟು ದಿನಗಳಲ್ಲಿ ಸೇವಾ ಮನೋಭಾವನೆ ಮೈಗೂಡಿಸಿಕೊಂಡು ಇತರರಿಗೆ ನೆರವಾಗಬೇಕು ಎಂದು ವಿಧಾನ ಪರಿಷತ್ ಸದಸ್ಯ ಎಂಟಿಬಿ ನಾಗರಾಜ್ ಹೇಳಿದರು. ಶಿಡ್ಲಘಟ್ಟ ತಾಲೂಕಿನ ಬೆಳ್ಳೊಟ್ಟಿ ಗೇಟ್ ಬಳಿ ಇರುವ ರಿಚ್ಮಂಡ್ ಫೆಲೋಶಿಪ್ ಪ್ರಗತಿ ಗ್ರಾಮೀಣ ಶಾಖೆ ಮೂರ್ಛೆ ಮತ್ತು ಮಾನಸಿಕ ಆರೋಗ್ಯ ಚಿಕಿತ್ಸಾ ಆಸ್ಪತ್ರೆಯ ರೋಗಿಗಳಿಗೆ ಉಚಿತ ಔಷಧಿಗಳನ್ನು ವಿತರಿಸಿ ಅವರು ಮಾತನಾಡಿದರು. ವೈದ್ಯ ಮತ್ತು ವೈದ್ಯನಾದ ನಿರಂತರವಾಗಿ ಜನರಿಗೆ ನೀಡುವ ದಾನವಾದ ಶ್ರೇಷ್ಠ ದಾನ. ವೈದ್ಯರು ತಮ್ಮ ಸೇವಾ ಅವಧಿಯಲ್ಲಿ ರೋಗಿಗಳ ಪ್ರಾಣ ಉಳಿಸಿ ಚಿಕಿತ್ಸೆ ನೀಡುವ ಮೂಲಕ ಜೀವನ ಪರ್ಯಂತ ವೈದ್ಯ ದಾನ ಮಾಡುತ್ತಾರೆ. ಜಗತ್ತಲ್ಲಿ ವಿದ್ಯಾದಾನ ಮತ್ತು ವೈದ್ಯದಾನ ಎಲ್ಲಕ್ಕಿಂತ ದೊಡ್ಡದು ಎಂದರು. ಹಲವಾರು ರಾಜಕಾರಣಿಗಳು ಜನರ ಸೇವೆ ಮಾಡುವುದಕ್ಕಿಂತ ಅವರ ಸ್ವಂತ ಅಭಿವೃದ್ಧಿ ಮಾಡಿಕೊಳ್ಳಲು ಹೊರಟಿರುವುದು ಬೇಸರದ ಸಂಗತಿ ಎಂದು ಹೇಳಿದ ಅವರು, ಈ ರಿಚ್ಮಂಡ್ ಫೆಲೋಶಿಪ್ ಸಂಸ್ಥೆ ಸಾವಿರಾರು ರೋಗಿಗಳಿಗೆ ಉಚಿತವಾಗಿ ಚಿಕಿತ್ಸೆ, ಮಾತ್ರೆ ಮತ್ತು ಔಷಧಿ ನೀಡುವ ಮೂಲಕ ನೆರವಾಗುತ್ತಿದ್ದು, ಇಂತಹ ಸಂಸ್ಥೆಗಳಿಗೆ ಸಮಾಜದ ಮತ್ತಷ್ಟು ಜನ ಮುಂದೆ ಬಂದು ನೆರವಾಗಬೇಕು ಎಂದು ಹೇಳಿದರು. ಮಾಜಿ ಸಚಿವ ಎಂಟಿಬಿ ನಾಗರಾಜ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಕೇಕ್ ಕತ್ತರಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ದಾನಿಗಳಾದ ಚಂದ್ರಶೇಖರ್ ರೆಡ್ಡಿ, ಸಂಸ್ಥೆಯ ಅಧ್ಯಕ್ಷ ಶ್ರೀಕಾಂತ್ ಮಂಜುನಾಥ್ ರೆಡ್ಡಿ, ಡಾಕ್ಟರ್ ವೀಣಾ, ರೈತ ಸಂಘದ ಜಿಲ್ಲಾಧ್ಯಕ್ಷ ಮುನಿಕೆಂಪಣ್ಣ, ಬತ್ತರಹಳ್ಳಿ ಪ್ರತೀಶ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Lokesh, N K S T V four news, Sidlaghatta.
ಎಲ್ಲ ಮೂರ್ಛೆ ಮತ್ತು ಮಾನಸಿಕ ರೋಗಿಗಳು ಹಾಗೂ ಅವರನ್ನು ಕರ್ಕೊಂಡ್ಬಂದಿರುವಂತಹ ಅವರ ಪೋಷಕರೇ, ಈ ದಿನ ಶ್ರೀಯುತ ಎಂ ಟಿ ಬಿ ನಾಗರಾಜ್ ಅವರು ನಮ್ಮ ಸಂಸ್ಥೆಗೆ ಆಗಮಿಸಿದ್ದಾರೆ. ಅವರು ಈಗಾಗಲೇ ನಮ್ಮ ಸಂಸ್ಥೆಗೆ ಮಹಾದಾನಿಗಳಾಗಿ ಸೇರ್ಪಡೆ ಆಗ್ಬಿಟ್ಟಿದ್ದಾರೆ. ಮಹಾದಾನಿಗಳಾಗಿ ನಮ್ಮ ಸಂಸ್ಥೆಗೆ ಸೇರ್ಪಡೆಯಾಗಿ ನಮ್ಮ ಸಂಸ್ಥೆಯ ಪೋಷ ಪೋಷಕರಾಗಿ ನಮ್ಮ ಸಂಸ್ಥೆಯನ್ನು ಮುನ್ನಡೆಸೋದಕ್ಕೆ ಹಲವಾರು ರೀತಿಯಲ್ಲಿ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಗೇನೆ ಅವರ ಒಂದು ಬಡವರ ಬಗ್ಗೆ ಇರುವಂತಹ ಕಾಳಜಿ ನಾವು ಖಂಡಿತ ನೋಡ್ಬೋದು. ಯಾಕೆ ಅಂದ್ರೆ ಯಾರು ಇವಾಗ ನಮ್ಮ ಸೆಕ್ರೆಟರಿ ಅವ್ರು ಮಾತಾಡ್ತಾ ಹೇಳಿದ್ರು, ನಮಗೆ ಸಹಕಾರ ಯಾರು ಕೊಡ್ತಾ ಇದ್ದಾರೆ, ಯಾರು ಕೊಡ್ತಾ ಇಲ್ಲ ಅಂತ. ಹಾಗಾಗಿ ಅವರು ಅಲ್ಲಿಂದ ಕರೆದು ಕರೆದು ನಿಮ್ಗೆ ಏನ್ ಬೇಕೋ ತಗೊಳ್ಳಿ, ನಿಮ್ಗೆ ಏನ್ ಬೇಕೋ ನಿಮ್ಮ ಆಸ್ಪತ್ರೆಗೆ ಏನ್ ಬೇಕೋ ತಗೊಳ್ಳಿ, ನಾನು ಕೂಡ ನಿಮ್ಮ ಆಸ್ಪತ್ರೆಯಲ್ಲಿ ಒಂದು ಭಾಗ, ನಿಮ್ಗೆ ಏನೇ ಶಾರ್ಟೇಜ್ ಆದ್ರೂ ಏನೇ ಬೇಕು ಅಂದ್ರೂ ನಮಗೆ ಅಪ್ರೋಚ್ ಮಾಡಿ ನಾವು ಖಂಡಿತ ಫುಲ್ಫಿಲ್ ಮಾಡ್ತೀವಿ. ನಿಮ್ಮ ಒಂದು ಮೂರ್ಛೆ ಮತ್ತು ಮಾನಸಿಕ ರೋಗಿಗಳ ಕೇಂದ್ರ ಏನಿದೆ ಇದು ನಿರಂತರವಾಗಿ ಚೆನ್ನಾಗಿ ನಡ್ಕೊಂಡು ಹೋಗೋದಷ್ಟೇ ನಮಗೆ ಬೇಕಾಗಿರೋದು. ಅದಕ್ಕೆ ಎಲ್ಲಾ ರೀತಿಯಂತ ಸಂಪೂರ್ಣವಾದಂಥ ಸಹಕಾರವನ್ನ ಈಗಾಗಲೇ ಅವರು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ, ಹಾಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಈಗಾಗಲೇ ನೀವು ನೋಡಿದ್ರ ಈ ಪುಸ್ತಕ ಪೂರ್ತಿ ಅವ್ರು ಕೊಟ್ಟಿರೋ ಮಾತ್ರೆಗಳದ್ದೇ ಲಿಸ್ಟ್ ಇರೋದು. ಈ ಪುಸ್ತಕ ಪೂರ್ತಿ ಐದೂವರೆ ಲಕ್ಷ ರೂಪಾಯಿ ಅಷ್ಟು ಮಾತ್ರೆಗಳು ಇವಾಗವರೆಗೂ ಕೊಟ್ಟಿದ್ದಾರೆ. ಇವತ್ತು ಕೂಡ ನಾವು ಕರೆಯೋದಕ್ಕೆ ಹೋದಾಗ ನಮ್ಮ ಸೆಕ್ರೆಟರಿ ಅವರು ಐವತ್ತು ಸಾವಿರ ರೂಪಾಯಿ ಮಾತ್ರೆಗಳು ಕೊಟ್ಟು ಕಳ್ಸಿದ್ರು. ಅಲ್ಲಿ ಇಟ್ಟಿದೀವಲ್ಲ, ಅದು ಅವರೇ ಕೊಟ್ಟು ಕಳ್ಸಿರೋದು. ಮೂರ್ಛೆ ಮತ್ತು ಮಾನಸಿಕ ರೋಗಿಗಳಿಗೆ ಮಾತ್ರೆಗಳು ಔಷಧಿಗಳು ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಹಾಗೆ ಈ ದಿನ ಬಂದು ನನ್ನ ಕೈಯಿಂದಲೇ ನಾನು ಉಪಹಾರ ಪ್ಲಸ್ ಔಷಧಿಗಳು ಕೊಡೋಣ ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿದಾಗ ನಮ್ಗೆ ಅದಕ್ಕಿಂತ ಸೌಭಾಗ್ಯ ಇನ್ನೊಂದಿರ್ಲಿಲ್ಲ. ಯಾಕೆ ಅಂದ್ರೆ ನಾವು ಅಪ್ರೋಚ್ ಮಾಡಕ್ಕೆ ಆಗಲ್ಲ ಅಂತವರು ನಾವೇ ಬರ್ತೀವಿ ಅಂತ ಹೇಳಿದಾಗ ಖಂಡಿತ ಬನ್ನಿ ಅಂತ ಹೇಳಿದಾಗ.
ನಮಗೂ ಕೂಡ ನಾನು ಹಿಂದೆ ಎರಡು ಸಾರಿ ಬಂದು ಹೋಗಿದ್ದೀನಿ,
ಮೂರನೇ ಸರಿ.
ಸಾರಿ ಬಂದಿದ್ದೇನೆ. ಅಂಥ ಒಂದು ಸಂಸ್ಥೆಗೆ ಮತ್ತೆ ಇಲ್ಲಿಗೆ ನನಗೆ ಆಹ್ವಾನವನ್ನು ಕೊಟ್ಟು ಇವತ್ತು ಬರಬೇಕು ಅಂತೇಳಿ ನಮ್ಮ ಸೆಕ್ರೆಟರಿ ಅವರು, ನಾಗೇಶ್ ಅವರು ಮತ್ತು ಈ ಟ್ರಸ್ಟಿಗಳು ಎಲ್ಲರ ಆಹ್ವಾನದ ಮೇರೆಗೆ ಇವತ್ತು ನಾವು ಬಂದು ಇಲ್ಲಿ ಈಗಾಗಲೇ ದೀಪವನ್ನು ಬೆಳಗಿಸಿ ನಮ್ಮ ಹುಟ್ಟುಹಬ್ಬ ಆಗಿ ಇನ್ನೇನು ಒಂದು ತಿಂಗಳು ಆಯಿತು. ಅವತ್ತು ದಿನ ಸೆಕ್ರೆಟರಿ ಅವರು ಇಲ್ಲ, ಒಂದು ಕೇಕ್ ಕಟ್ ಮಾಡೋಣ ಅಂದ್ರೆ ಆಯಿತು, ಸಂತೋಷ ಅಂತ ಹೇಳಿದ್ರು. ಅದನ್ನೇ ಮಾಡಿ ಈ ಬೆಳಗಿಸೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಈಗಾಗಲೇ ಕೊಟ್ಟಿದ್ದಾರೆ. ವೇದಿಕೆ ಮೇಲೆ ಬಹಳಷ್ಟು ಮುಖಂಡರುಗಳು, ಅವರು ಅಧ್ಯಕ್ಷರು, ಪ್ರಗತಿ ಆರ್ ಎಸ್ I ವಿದ್ಯಾದಾನ ಇದು ನಿರಂತರವಾಗಿರ್ತಕ್ಕಂಥ ಜನರಿಗೆ ನಾವು ಕೊಡುವಂಥ ದಾನ. ಅವರು ಜೀವಂತವಾಗಿರೋ ದಿವಸ ಅವ್ರ ಜೊತೆಯಲ್ಲಿರ್ತಕ್ಕಂಥದ್ದು ವಿದ್ಯೆ ಮತ್ತು ವೈದ್ಯದಾನ. ಅವರು ವೈದ್ಯರಾಗಿದ್ದಾರೆ. ಜನರಿಗೆ ಅವರು ಸೇವೆ ಮಾಡಿ ಪ್ರಾಣ ಹೋಗುವಂಥ ಸಂದರ್ಭದಲ್ಲಿ ಅವರ ಪ್ರಾಣ ಉಳಿಸಿ ಅವರು ಚಿಕಿತ್ಸೆ ಕೊಟ್ಟು ಜೀವ ಉಳಿಸ್ತಕ್ಕಂಥ ಮಾಡೋರು ಅದು ವೈದ್ಯರು. ನಾವು ಕೊಟ್ಟಂಥ ವಿದ್ಯಾದಾನ, ಆ ದಾನ ಪಡೆದಂಥವರು ಅವರು ಜೀವಂತವಾಗಿ ಇರೋ ದಿವಸ ಆ ವಿದ್ಯೆಯ ದಾನದಿಂದ ಅವರು ಈ ಸಮಾಜಕ್ಕೆ ಉತ್ತಮವಾದ ಸೇವೆ ಮಾಡ್ತಕ್ಕಂಥದ್ದು ಮತ್ತು ಅವರ ಕುಟುಂಬವನ್ನು ನಿರ್ವಹಣೆ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಕರ್ತವ್ಯ ಬರ್ತಕ್ಕಂಥವರು ಅಂತ ವಿದ್ಯಾದಾನ. ಇವೆಲ್ಲ ನಿರಂತರವಾಗಿ ಕೊಡ್ತಕ್ಕಂಥ ದಾನ ನಿರಂತರವಾಗಿ ಅವರ ಜೀವನ ಪರ್ಯಂತ ಅವ್ರಿಗೆ ಅದನ್ನು ಸೇವೆ ಮಾಡ್ತಕ್ಕಂಥ ಅವಕಾಶವಿರ್ತಕ್ಕಂಥದ್ದು ವಿದ್ಯಾದಾನಂ ವೈದ್ಯಾದಾನಂ ಶ್ರೇಷ್ಠಮೈನ ದಾನಮು ಜಗತ್ತು ಮೂಲ ಅಂತ ಹೇಳಿದ್ದಾರೆ ಮಾನ್ಯರು. ಅಂಥ ಸೇವೆ ಮಾಡ್ತಕ್ಕಂಥದ್ದು. ಹಾಗೆ ನನಗೆ ವೈದ್ಯರಲ್ಲಿದ್ದಾರೆ, ಒಂದೆರಡು ಮಾತು ಹೇಳ್ತೀನಿ, ನೀವೇನು ಬೇಜಾರು ಮಾಡ್ಕೊಂಬೇಡಿ ಅಷ್ಟೇ. ಇವತ್ತು ಸೇವೆ ಮಾಡ್ತಕ್ಕಂಥವ್ರು ಪರ್ಸೆಂಟೇಜು ಭಾಳ ಕಡಿಮೆ. ಅವ್ರ ಸೇವೆ ಅವ್ರು ಮಾಡ್ಕೊಳ್ಳೋರು ಭಾಳ ಜನ ಆಗ್ಬಿಟ್ಟಾರೆ. ಇದು ರಾಜಕಾರಣಿಗಳಿಂದಲೇ ಶುರು. ಮೊದಲು ರಾಜಕಾರಣಿಗಳೇ ಅಂತ ಹೇಳ್ಬೇಕು, ನಾನು ಸೇರಿಸಿ, ನಾನು ಬಿಟ್ಟಲ್ಲ. ನೀವೆಲ್ಲ ಅಧಿಕಾರ ನಮಗೆ ಕೊಟ್ಟಿದ್ದೀರಾ, ಏನು ಕೊಟ್ಟಿದ್ದೀರಾ? ನಮ್ಮ ಸೇವೆ ಮಾಡಿ, ನಮ್ಮ ಅಭಿವೃದ್ಧಿ ಮಾಡಿ, ನಮ್ಮ ಗ್ರಾಮಗಳ ಅಭಿವೃದ್ಧಿ ಮಾಡಿ ಅಂತ ಕೊಟ್ಟಿದ್ದೀರಾ. ಅಭಿವೃದ್ಧಿ ಮಾಡಬೇಕು ನಿಮ್ಮನ್ನ ಅಂತೇಳಿ ಮಾಡೋರು ಈಗ ಭಾಳ ಕಡಿಮೆ ಆಗ್ಬಿಟ್ಟಿದ್ದಾರೆ. ಈಗ ಅವರ ಅಭಿವೃದ್ಧಿ ಅವ್ರ ಸೇವೆ ಮಾಡ್ಕೊಳ್ಳೋರು ಜಾಸ್ತಿ ಆಗ್ಬಿಡ್ತಾರೆ ರಾಜಕಾರಣಿಗಳಲ್ಲಿ. ಇದು ಭಾಳ ಬೇಸರ ಆದ ಸಂಗತಿ. ನಾನು ಸೇರಿಸಿ ಅಂತ ಇಟ್ಕೊಳ್ಳಿ, ನಾನು ಬಿಟ್ಟಲ್ಲ. ಹಾಗಾಗಿ ಇವತ್ತು.